ನಮಸ್ಕಾರ ಸ್ನೇಹಿತರೆ, Tejas Kannada Kathegalu YouTube ವಾಹಿನಿಗೆ ಸ್ವಾಗತ ಸುಸ್ವಾಗತ. ನಾವು ನೋಡ್ತಾ ಇದ್ದೇವೆ ಸೋತು ಗೆದ್ದವಳು ಕಾದಂಬರಿಯ ಮುಂದುವರೆದ ಭಾಗವನ್ನ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳುವುದರ ಮುಖಾಂತರ ನಮ್ಮನ್ನ ಪ್ರೋತ್ಸಾಹಿಸಬೇಕಾಗಿ ಕೇಳಿಕೊಳ್ತೇವೆ. ಕಾದಂಬರಿಯಲ್ಲಿ ಈಗ ಭಾರತಿ ಮತ್ತು ಆನಂದನ ಮದುವೆ ನಡೆಯುತ್ತಿದೆ. ಅದಾದ ನಂತರ ಮದುವೆಯ ನಂತರ ಅಂದರೆ ಚಂದುವಿಗೆ, ಅಂದರೆ ವೇದಮ್ಮನ ತಮ್ಮನಾಗಿರುವಂತಹ ಚಂದುವಿಗೆ ಕಮಲುವನ್ನ ತೋರಿಸುವಂತಹ ಕೆಲಸ ಮಾಡ್ತಾ ಇದ್ದಾರೆ. ಕಮಲುವನ್ನ ಚಂದು ಒಪ್ಕೊಳ್ತಾನ, ಏನಾಗುತ್ತೆ ಕತೆ ಎನ್ನುವುದನ್ನ ಈಗ ನೋಡ್ತಾ ಹೋಗೋಣ. ಕತೆಗೆ ಹೋಗುವುದಕ್ಕಿಂತ ಮುಂಚೆ ಇದೇ ಸರಣಿಯ ಹಿಂದಿನ ಸಂಚಿಕೆಗಳನ್ನ ಪ್ಲೇಲಿಸ್ಟ್ ಮಾಡಿ ಈ ವಿಡಿಯೋದ ಬಯೋದಲ್ಲಿ ಕೊಟ್ಟಿರ್ತೇವೆ. ನೀವು ಆ ವಿಡಿಯೋಗಳನ್ನು ನೋಡಿ ಎಂದು ಈ ಮೂಲಕ ಕೇಳಿಕೊಳ್ತೇವೆ. ಕಥೆಯಲ್ಲಿ ಮುಂದುವರಿಯುತ್ತಾ ಕಮಲ ಸಮಯ ಸಂದರ್ಭ ಗ್ರಹಿಸದೆ ಭಾರತಿಯ ಪಕ್ಕದಲ್ಲಿ ಕುಳಿತಳು. ಕಮಲು ಬಂದು ಕುಳಿತ ಕೂಡಲೇ ಆನಂದ ಎತ್ತಲೋ ನೋಡುತ್ತಿದ್ದ ಚಂದುವನ್ನು ತಿವಿದು, ಹುಡುಗಿನ ನೋಡು ಚಂದು, ಭಾರತಿಯ ಪಕ್ಕದಲ್ಲಿ ಕುಳಿತಿದ್ದಾಳೆ ಎಂದು ಎಚ್ಚರಿಸಿದ. ಚಂದು ತಲೆ ಎತ್ತಿ ನೋಡಿದ. ಅವನ ಕಣ್ಣು ನೋಡಿದುದು ಕಮಲುವನ್ನಲ್ಲ, ಚಿತ್ರದಲ್ಲಿ ಕೊರೆದ ರೂಪಸಿಯಂತಿದ್ದ ಭಾರತಿ ಅವನ ಕಣ್ಣಿಗೆ ಬಿದ್ದಳು. ಆದರೆ ಭಾರತಿಯ ನೋಟ ಚಂದುವಿನ ಮೇಲಿರಲಿಲ್ಲ. ಅವಳ ನೋಟ ಆನಂದನ ಮೇಲಿರುವುದನ್ನು ಕಂಡು ಚಂದುವಿನ ಮನಸ್ಸು ಮತ್ಸರದಿಂದ ಕುದಿಯಿತು. ಚಂದು ತಟ್ಟನೆ ಕತ್ತು ತಿರುಗಿಸಿ ಎದ್ದು ಹೋದ. ಅವನ ವರ್ತನೆ ವೆಂಕಮ್ಮನವರಿಗಂತಲೂ ಗಿಂತಲೂ ವೇದಮ್ಮನವರಿಗೆ ಹೆಚ್ಚು ಬೇಸರವನ್ನುಂಟು ಮಾಡಿತು. ಚಂದು ನೋಡಲೆಂದು ಕಮಲುವನ್ನ ಕೂಗಿ ಕರೆದರೆ ಮುಖಕ್ಕೆ ಹೊಡೆದ ಹಾಗೆ ಚಂದು ಎದ್ದು ಹೋದುದು ಅವರಿಗೆ ಬೇಸರವನ್ನುಂಟು ಮಾಡಿತು. ಕಮಲು ಅಪ್ರತಿಮ ಸುಂದರಿಯಲ್ಲದಿದ್ದರೂ ಕುರೂಪಿಯಾಗಿರಲಿಲ್ಲ. ಚಂದು ಅಸಹ್ಯ ದೃಶ್ಯ ನೋಡಿದವನಂತೆ ಎದ್ದು ಹೋದುದು ಅವರ ಮನಸ್ಸಿಗೆ ತುಂಬಾ ನೋವನ್ನುಂಟು ಮಾಡಿತು. ವೇದಮ್ಮ ವೆಂಕಮ್ಮನವರ ಬಳಿ ಬಂದು ಸಂತೈಸುವ ದನಿಯಿಂದ, ನಾನಾಗಲೇ ಹೇಳಿರಲಿಲ್ಲವೇ ವೆಂಕಮ್ಮನವರೇ, ನಾ ಅವನು ತುಂಬಾ ವಕ್ರ ಹುಡುಗ, ಅವನ ಮನಸ್ಸಿನ ರೀತಿಯೇ ತಿಳಿಯುವುದಿಲ್ಲ. ಕೆಲವು ಬಾರಿ ನನ್ನ ಜೊತೆ ಅಷ್ಟು ಸಲಿಗೆಯಾಗಿರುತ್ತಾನೆ, ಕೆಲವು ಸಲ ಎದುರಿಗೆ ಕಂಡರೂ ಹಾಗೇ ಹೋಗುತ್ತಾನೆ. ಅವನ ಮನಸ್ಸಿನ ಆಳವೇ ತಿಳಿಯುವುದಿಲ್ಲ. ಅಂತಹವನಿಗೆ ಹೆಣ್ಣು ಕೊಡುವುದಕ್ಕಿಂತ ಸುಮ್ಮನಿರುವುದೇ ಮೇಲು ಎಂದರು. ಕಮಲುಗೆ ಯಾವ ವಿಷಯವೂ ತಿಳಿಯದೇ ಇದ್ದುದರಿಂದ ಅವಳು ನಗುತ್ತಾ ಸಲಿಗೆಯಿಂದ ಭಾರತಿಯೊಡನೆ ಮಾತನಾಡತೊಡಗಿದಳು. ಆದರೆ ಭಾರತಿ ಅವಳೊಡನೆ ಮಾತನಾಡುವ ಉತ್ಸಾಹವಿರಲಿಲ್ಲ.
ಚಂದು ಮುಖ ದಪ್ಪನೆ ಮಾಡಿಕೊಂಡು ಎದ್ದು ಹೋದೊಡನೆ ಆನಂದನು ಅವನ ಜೊತೆ ಎದ್ದು ಹೋದ. ಚಂದುವಿನೊಡನೆ ಆನಂದ ಕಾಂಪೌಂಡಿನಲ್ಲಿ ಕುಳಿತು ಕೇಳಿದ, ಯಾಕೋ ಚಂದು ಎದ್ದು ಬಂದು ಬಿಟ್ಟೆ? ಹುಡುಗಿಯನ್ನು ನೋಡುವ ಮನಸ್ಸಿರಲಿಲ್ಲ, ಆದುದರಿಂದ ಬಂದು ಬಿಟ್ಟೆ. ಛೇ, ಹಾಗೆ ಮಾಡಬಾರದಾಗಿತ್ತು. ಅವರೇನು ತಿಳಿದುಕೊಳ್ಳುತ್ತಾರೆ ಹೇಳು? ಹುಡುಗಿಯು ಲಕ್ಷಣವಾಗಿದ್ದಾಳೆ. ಸುಮ್ಮನಿರು ಆನಂದ, ನನಗೆ ಬೇಕಾದ ಹುಡುಗಿ ಈ ಪ್ರಪಂಚದಲ್ಲಿಲ್ಲ. ಆನಂದ ನಗುತ್ತಾ, ದೇವಲೋಕದ ರಂಬೆ ನಿನಗೆ ಹಾರ ಹಾಕೋಕೆ ಬರಬೇಕೇನು ಎಂದ. ಈಗ ನಾನು ಹಾಗೆ ಹೇಳಿದೆನೆ? ನೀವೆಲ್ಲ ಕಲೋಪಾಸಕರು, ಅಪೂರ್ವ ಸೌಂದರ್ಯ ಹುಡುಕುತ್ತೀರಿ. ಆದರೆ ನಾನು ನಿನ್ನ ಹಾಗಲ್ಲ. ಪಾಲಿಗೆ ಬಂದದ್ದು ಪರಮಾನ್ನ ಅಂತ ತಿಳಿಯುತ್ತೇನೆ. ನಿಜವಾಗಿಯೂ ಪರಮಾನ್ನವೇ ಸಿಕ್ಕಿರುವುದರಿಂದ ಈ ಮಾತು ಧೈರ್ಯವಾಗಿ ಆಡುತ್ತೀಯಲ್ಲವೇ ಎಂದು ಚಂದು ಹೇಳಿದಾಗ ಅವನ ದನಿ ಅಸೂಯೆಯಿಂದ ಕೂಡಿತ್ತು. ಹಾಗಲ್ಲ ಚಂದು, ನನಗೆ ನಿದ್ದೆ ಬರುತ್ತಿದೆ, ಇನ್ನು ಮಲಗಿಕೊಳ್ಳೋಣ ಎಂದು ಚಂದು ಮುಂದೆ ಆನಂದನಿಗೆ ಮಾತನಾಡಲು ಅವಕಾಶ ಕೊಡಲಿಲ್ಲ. ಮಾರನೆಯ ದಿನವೇ ಚಂದು ಊರಿಗೆ ಹೊರಟು ನಿಂತ. ಸರೋಜಮ್ಮನವರಿಂದ ಮೊದಲಾಗಿ ಆನಂದ, ವೇದಮ್ಮ ಎಲ್ಲರೂ ಅವನಿಗೆ ಅದೊಂದು ದಿನವಿದ್ದು ಹೋಗಲು ಹೇಳಿದರೂ ಚಂದು ಒಪ್ಪಲಿಲ್ಲ. ಸ್ಕೂಲಿಗೆ ರಜವಿಲ್ಲ, ಇನ್ನಾವಾಗಲಾದರೂ ಬರುತ್ತೇನೆ ಎಂದು ಹೇಳಿದ. ಅವನು ಊರಿಗೆ ಹೊರಟಾಗ ಭಾರತಿ ಒಳಗಿದ್ದಳು. ಚಂದು ಸುತ್ತಲೂ ನೋಡಿ ಭಾರತಿ ಕಾಣದಿರಲು ಆನಂದನಿಗೆ, ನಿನ್ನವಳಿಗೆ ಹೇಳಿಬಿಡಪ್ಪ, ನಾನು ಹೊರಡುತ್ತೇನೆ ಎಂದ. ತಾಳು, ಅವಳನ್ನೇ ಕರೆಯುತ್ತೇನೆ. ಬೇಡ ಆನಂದ, ನನ್ನ ಪರವಾಗಿ ನೀನೇ ಹೇಳಿಬಿಡು ಎಂದು ಚಂದು ಹೇಳಿದರೂ ಕೇಳದೆ ಆನಂದ ಒಳಗಿದ್ದ ಹೆಂಡತಿಯನ್ನು ಹೆಂಡತಿಯನ್ನು ಕರೆದುಕೊಂಡು ಬಂದ. ಚಂದು ಭಾರತಿಗೆ ಕೈ ಮುಗಿದು, ಹೊರಡುತ್ತೇನಮ್ಮ ಎಂದ. ನೀವು ಬಂದಿದ್ದು ತುಂಬಾ ಸಂತೋಷವಾಯಿತು. ಆನಂದನ ಮದುವೆಗೆ ನಾನು ಬರದಿದ್ದರಾಗುತ್ತದೆಯೇ ಎಂದು ಔಪಚಾರಿಕವಾಗಿ ನುಡಿದ ಚಂದು ಆ ಬಳಿಕ ಅಲ್ಲಿಂದ ಹೊರಟು ಬಿಟ್ಟ. ಇದಾದ ನಂತರದ ಸನ್ನಿವೇಶ ಸ್ನೇಹಿತರೆ, ಸಂಜೆ ಆನಂದ ಭಾರತಿಯೊಡನೆ ಚಿತ್ರ ನೋಡಲು ಬಯಸಿದ. ಅವನ ಬಯಕೆಯನ್ನು ಹಿರಿಯರು ಪ್ರೋತ್ಸಾಹಿಸಿದರು. ಆನಂದನೊಡ ಆನಂದನೇನೋ ತಾಯಿ, ತಂದೆ, ಅತ್ತೆ, ಮಾವ ಎಲ್ಲರನ್ನೂ ಕರೆದ. ಹೊಸ ಗಂಡ ಹೆಂಡಿರ ನಡುವೆ ಹೋಗಲು ಮನಸ್ಸೊಪ್ಪದೆ ಎಲ್ಲರೂ ಒಂದೊಂದು ನೆವ ಹೇಳಿ ತಪ್ಪಿಸಿಕೊಂಡರು.
ವಾಣಿ ರಾಜಾರಾಮರೇನೋ ಅಕ್ಕಾಭಾವನೊಡನೆ ಹೊರಡಲು ತುದಿಗಾಲಿನಲ್ಲಿ ನಿಂತಿದ್ದರು. ಸರೋಜಮ್ಮ ಅವರಿಬ್ಬರನ್ನೂ ತಡೆದು ನಿಲ್ಲಿಸಿದರು. ಕೊನೆಗೆ ಮನೆ ಬಿಟ್ಟು ಹೊರಡು ಹೊರಟವರ ಹೊರಟವರು ಆನಂದ ಮತ್ತು ಭಾರತಿ ಮಾತ್ರ. ಅಂತೂ ನಾವಿಬ್ಬರೇ ಹೊರಡಬೇಕಾಯಿತು. ಅವರು ಯಾರೂ ಬರುವುದಿಲ್ಲ ಎಂದ ಮೇಲೆ ಏನು ಮಾಡುವುದು? ನಮ್ಮಿಬ್ಬರೊಡನೆ ಅವರೂ ಬರಲಿ ಎಂದು ನಿನ್ನ ಮನಸ್ಸಿನಲ್ಲಿತ್ತೇ? ಭಾರತಿ ಉತ್ತರ ಹೇಳದೆ ನಕ್ಕಳು. ನನಗೇನೋ ನಾವಿಬ್ಬರೇ ಹೋಗಬೇಕೆನಿಸಿದ್ದರೂ ಅವರನ್ನು ಸುಮ್ಮನೆ ಕರೆದೆ. ನನ್ನ ಮನಸ್ಸು ತಿಳಿದು ಅವರು ಯಾರೂ ಬರುವುದಿಲ್ಲ ಎಂದರು. ಈಗ ಎಲ್ಲಿಗೆ ಹೋಗೋಣ? ಭಾರತಿ ಕೇಳಿದಳು. ಎಲ್ಲಿಗಾದರೂ ಹೋಗಲೇಬೇಕು. ಮತ್ತೆ ಮನೆಯಲ್ಲಿ ಚಿತ್ರಕ್ಕೆ ಎಂದು ಹೇಳಿ ಹೊರಟಿದ್ದೀವಲ್ಲ. ಸಿನಿಮಾಗೆ ಬೇಡ. ಯಾಕೆ? ಗುಂಪು ಬಹಳವಿರುತ್ತದೆ. ಇಬ್ಬರಿಗೋಸ್ಕರ ಯಾರೂ ಸಿನಿಮಾ ಬಿಡುವುದಿಲ್ಲ. ನಾವಿಬ್ಬರೇ ಬೇರೆಲ್ಲಿಗಾದರೂ ಈ ಜನಗಳ ಗುಂಪಿನಿಂದ ದೂರವಾಗಿ ಹೋಗಬಹುದಲ್ಲವೇ? ಮನೆಯಲ್ಲಿ ಯಾವ ಚಿತ್ರಕ್ಕೆ ಹೋಗಿದ್ದೀರಿ ಎಂದು ಕೇಳಿದರೆ ಸುಳ್ಳು ಹೇಳಿದರಾಯಿತು. ಮಾತನಾಡುತ್ತಾ ಇಬ್ಬರು ಚಾಮುಂಡಿ ಬೆಟ್ಟಿದ ಬೆಟ್ಟದ ಹತ್ತಿರ ಬಂದರು. ಊರು ದೂರವಾದಂತೆ ಜನಸಂಚಾರ ಕಡಿಮೆಯಾಗಿತ್ತು. ಭಾರತಿ ಸೋಲು ದನಿಯಲ್ಲಿ, ಇನ್ನು ನಾನು ನಡೆಯಲಾರೆ, ಇಲ್ಲೇ ಕುಳಿತುಕೊಳ್ಳೋಣ ಎಂದಳು. ಅಪ್ಪಣೆ ಎನ್ನುತ್ತಾ ಆನಂದ ಅಲ್ಲಿಯೇ ಉರುಳಿ ಬಿದ್ದಿದ್ದ ದೊಡ್ಡ ಕಲ್ಲು ಬಂಡೆಯ ಮೇಲಿದ್ದ ಧೂಳನ್ನು ಕರ್ಚೀಫಿನಿಂದ ಒರೆಸಿ, ಈ ಪೀಠವನ್ನಲಂಕರಿಸಿ ಎಂದ. ಭಾರತಿ ನಿರಿಗಳನ್ನು ಮುದುರಿ ಬಂಡೆಯ ಮೇಲೆ ಕುಳಿತು, ನೀವು ಎಂದಳು. ನಾನು ರಾಣಿಯವರ ಹತ್ತಿರ ನಿಂತಿರುತ್ತೇನೆ. ಇದು ಎಷ್ಟೇ ಆಗಲಿ ಊರಿನಿಂದ ದೂರವಾದ ಪ್ರದೇಶ. ಯಾವನಾದರೂ ರಾಕ್ಷಸ ನನ್ನ ಹುಡುಗಿಯನ್ನು ನೋಡಿ ಮೋಹಿನಿ ಎಂದು ತಿಳಿದು ಅಪಹರಿಸಿದಂತೆ ನಾನು ಕಾವಲಿರುತ್ತೇನೆ. ಭಾರತಿ ಕೋಪದಿಂದ ಹುಬ್ಬುಗಂಟಿಕ್ಕಿ ಶುರುವಾಯಿತು ಎಂದಳು. ನೀನೆಷ್ಟು ಚೆಲುವೆ ಗೊತ್ತೇ? ಸರಿ, ಇದು ಹೇಳೋಕೆ ಮನೆಯಿಂದ ಇಷ್ಟು ದೂರ ಕರೆದುಕೊಂಡು ಬಂದಿರೇನು? ನಿಮಗೆ ಯಾವಾಗಲೂ ನನ್ನ ಹೊಗಳುತ್ತಿರುವುದನ್ನು ಬಿಟ್ಟರೆ ಬೇರೆ ಕೆಲಸವಿಲ್ಲವೇ? ನನ್ನ ಈ ದುರ್ಬಲತೆಗೆ ನೀನೇ ಕಾರಣ. ನೀನೇಕೆ ಇಷ್ಟೊಂದು ಚೆನ್ನಾಗಿದೀಯೇ? ನಾನು ಚೆನ್ನಾಗಿಲ್ಲ ಎಂದುಕೊಂಡೆ ಬಿಡಿ. ಚಿನ್ನಾನ ಹಿತ್ತಾಳೆ ಎಂದು ಎಸೆಯಲು ಸಾಧ್ಯವೇ? ಸೂರ್ಯ ಮುಳುಗುತ್ತಿದ್ದ. ಹಕ್ಕಿಗಳು ಗೂಡು ಸೇರುತ್ತಿದ್ದವು. ಬೆಟ್ಟದ ಮೇಲಿನಿಂದ ಬೀಸಿ ಬರುವ ತಂಗಾಳಿಗೆ ಭಾರತಿ ಮೈಯೊಡ್ಡಿ ಕುಳಿತಳು. ಆನಂದ ಸುತ್ತಲೂ ತಿರುಗಿ ಸಿಂಹಾವಲೋಕನ ಮಾಡಿದ. ಅದೇನು ಹಾಗೆ ಸುತ್ತಲೂ ನೋಡ್ತಿದ್ದೀರಾ?
ಯಾರಾದರೂ ಬರುತ್ತಿದ್ದಾರೋ ಇಲ್ಲವೋ ಅಂತ ನೋಡಿದೆ. ಯಾರೂ ಬಾರದಿರುವುದಕ್ಕೆ ಇದೇನು ನಮ್ಮ ಉದ್ಯಾನವನವೇ? ಆನಂದ ಭಾರತಿಗೆ ವಾಕ್ಯ ಪೂರ್ತಿ ಮಾಡಲೂ ಅವಕಾಶ ಕೊಡಲಿಲ್ಲ. ಎಲೆಗಳ ಮರ್ಮರ ಸದ್ದಿಗೆ ಭಾರತಿ ಬೆಚ್ಚಿ ಆನಂದನನ್ನು ದೂರ ತಳ್ಳಿದಳು. ಆನಂದ ಎರಡು ಹೆಜ್ಜೆ ಹಿಂದೆ ನಿಂತು ಹೆಂಡತಿಯ ಕಡೆ ನೋಡಿದ. ಭಾರತಿಯ ಮುಖ ರಕ್ತದ ಹೊಂಡದಲ್ಲಿ ಅದ್ದಿ ತೆಗೆದಂತಾಗಿತ್ತು. ಉದ್ವೇಗದಿಂದ ಕಣ್ಣುಗಳು ನಕ್ಷತ್ರಗಳಂತೆ ಹೊಳೆಯುತ್ತಿದ್ದವು. ತಾನು ಕಾದಂಬರಿಗಳಲ್ಲಿ ಓದಿ ಊಹಿಸಿದ್ದಕ್ಕಿಂತಲೂ ಈ ಒಂದು ಅನುಭವ ಅವಳಿಗೆ ಹೆಚ್ಚು ಕಲಿಸಿತು. ಏನೋ ಒಂದು ವಿಧವಾದ ಅತೃಪ್ತಿಯಿಂದ ಮನಸ್ಸು ಕುದಿಯಿತು. ಇದೇನಿದು, ಇಲ್ಲೆಲ್ಲ ಹುಡುಗಾಟ ಆಡ್ತೀರಿ? ಹಾಗಾದರೆ ನಾವು ಮುದುಕರಾಟ ಆಡಬೇಕೇನು? ಕದ್ದ ಮಾಲಿಗೆ ಬೆಲೆಯೂ ಹೆಚ್ಚು, ರುಚಿಯೂ ಉಂಟು. ಕದ್ದ ಮಾಲು ಎಲ್ಲಿಂದ ಬಂತು? ನಾನು ನಿಮ್ಮವಳೇ ಅಲ್ಲವೇ? ನೀನು ನನ್ನವಳು ನಿಜ, ಆದರೂ ಇದು ಬಯಲು ಸ್ಥಳ. ಸುತ್ತಲೂ ನೋಡಿ ಯಾರಾದರೂ ಬರಬಹುದು ಎಂದಂಜಿ ಥಟ್ಟನೆ ಕದಿಯುವುದರಲ್ಲಿ ಹೆಚ್ಚು ಸ್ವಾರಸ್ಯವಿದೆ. ಕತ್ತಲಾಗುತ್ತಾ ಬಂದು ಒಬ್ಬರ ಮುಖ ಒಬ್ಬರಿಗೆ ಕಾಣಿಸದಂತಾಗಲು ಭಾರತಿ ಎದ್ದು ನಿಂತು ಹೊರಡೋಣವೇ ಎಂದಳು. ಅಷ್ಟೊಂದು ಆತುರ ಯಾಕೆ? ಆತುರವೇನಿಲ್ಲ, ಆದರೆ ಮನೆಯಲ್ಲಿ ಅವರೆಲ್ಲ ನಮಗಾಗಿ ಕಾಯುತ್ತಿರುತ್ತಾರೆ. ಇಬ್ಬರು ಮನೆಯ ಕಡೆ ಹೊರಟರು. ಆನಂದ ಭಾರತಿಯ ಕೈ ಹಿಡಿದುಕೊಂಡ. ಭಾರತಿ ಕೈ ಕೊಸರಿ ಯಾರಾದರೂ ನೋಡಿದರೆ ಎಂದಳು. ಇಲ್ಲಿ ಯಾರಿದ್ದಾರೆ? ಜನಸಂಚಾರ ಬಂದ ಮೇಲೆ ಕೈ ಬಿಡುತ್ತೇನೆ. ಅದುವರೆವಿಗೂ ನಿನ್ನ ಕೈ ನನ್ನ ಕೈಲಿರಲಿ. ಇದ್ದಕ್ಕಿದ್ದಂತೆಯೇ ಭಾರತಿ ಹೇಳಿದಳು, ನಿಮ್ಮ ಚಂದು ವಿಚಿತ್ರ ಮನುಷ್ಯ. ಸ್ನೇಹಿತರೆ, ಕಥೆಯನ್ನ ಇಲ್ಲಿಗೆ ನಿಲ್ಲಿಸೋಣ. ಭಾರತಿ ಚಂದುವಿನ ಬಗ್ಗೆ ಈ ರೀತಿ ವಿಚಿತ್ರ ಮನುಷ್ಯ ಎಂದು ಏಕೆ ಹೇಳಿದಳು ಮತ್ತು ಮುಂದೆ ಕತೆ ಯಾವ ತಿರುವುಗಳನ್ನು ತೆಗೆದುಕೊಳ್ಳುತ್ತಾ ಹೋಗುತ್ತದೆ, ಕತೆಯಲ್ಲಿ ಚಂದುವಿನ ಪಾತ್ರವೇನು ಎಂಬುದನ್ನು ಮುಂದೆ ನೋಡುತ್ತಾ ಹೋಗೋಣ. ಅಲ್ಲಿಯವರೆಗೂ ಎಲ್ಲರಿಗೂ ಶುಭವಾಗಲಿ. ಎಲ್ಲರಿಗೂ ಶುಭ ದಿನ.